ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಕಟಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ರಾಶಿಗೆ ಅಕ್ಟೋಬರ್ ತಿಂಗಳು ಆರೋಗ್ಯ, ಹಣಕಾಸು ಉತ್ತಮ, ಚಿಂತೆ, ಶತ್ರು ಪೀಡೆ ಹೆಚ್ಚಳ ಅನ್ನೋ ವಾಕ್ಯ ಬಂದಿದೆ. ಅಲ್ಲಿ ಬುಧಾದಿತ್ಯ ಶುಕ್ರರ ಕೃಪೆ ಇದೆ. ಜೊತೆಗೆ ಮಧ್ಯೆ ಮಧ್ಯೆ ಈ ಶತ್ರು ಪೀಡೆ ಮತ್ತು ಇನ್ನಿತರ ಒತ್ತಡದ ಚಿಂತೆಗಳ ಒಂದು ಬಾಧೆ ಅಕ್ಟೋಬರ್ ತಿಂಗಳು ನಿಮಗೆ ವ್ಯಕ್ತವಾಗ್ತವೆ. ಅಲ್ಲಿ ಪ್ರಮುಖವಾದ ಒಂದು ಗ್ರಹಗಳಾದ ಸೂರ್ಯನ ಆಶೀರ್ವಾದ, ಬುಧನ ಒಂದು ಆಶೀರ್ವಾದ, ಶುಕ್ರನ ಬೆಂಬಲ, ಜೊತೆಗೆ ಮಧ್ಯೆ ಮಧ್ಯೆ ಸಿಗತಕ್ಕಂತಹ ಚಂದ್ರನ ಒಂದು ಕೃಪೆ. ಹಾಗಾಗಿ ಸರಿಸುಮಾರು ನಿಮಗೆ ಮೂರು ಅಥವಾ ನಾಲ್ಕು ಗ್ರಹಗಳ ಒಂದು ವಿಶೇಷವಾದ ಬೆಂಬಲ ಸಿಗುವಂಥ ಅವಕಾಶ ಈ ಅಕ್ಟೋಬರ್ ತಿಂಗಳಲ್ಲಿ ಕಂಡುಬರುತ್ತೆ. ದೀರ್ಘಕಾಲದಿಂದ ತುಂಬ ಏರುಪೇರುಗಳು, ಅನೇಕ ರೀತಿಯ ಅಡೆತಡೆಗಳು, ಜೊತೆಗೆ ಸಂಕಷ್ಟಗಳನ್ನು ಕಂಡಂತಹ ಕಟಕ ರಾಶಿಗೆ ಈ ಸೆಪ್ಟೆಂಬರ್ ಮಧ್ಯಭಾಗದಲ್ಲಿ ಸ್ವಲ್ಪ ಚೇತರಿಕೆ ಬಂತು. ಅದೇ ರೀತಿ ಈಗ ಅಕ್ಟೋಬರ್ ತಿಂಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ನಿಮಗೆ ಚೇತರಿಕೆ ಬಹಳ ಉತ್ತಮವಾಗಿರುತ್ತೆ. ಜೊತೆಗೆ ಅಕ್ಟೋಬರ್ನಲ್ಲಿ ನಿಮಗೆ ಆ ಒಂದು ಶುಭ ಗ್ರಹಗಳಾದ ಶುಕ್ರನ ಕೃಪೆಯು ಸಹ ಬಹಳ ಉತ್ತಮವಾಗಿರುವ ಕಾರಣ ಅನೇಕ ರೀತಿಯ ಶುಭ ಘಟನೆಗಳಿಗೆ ಸಾಕ್ಷಿಯಾಗುವಂಥದ್ದು ಸಾಧ್ಯತೆ ಇರುತ್ತೆ. ಜೊತೆಗೆ ಅಲ್ಲಿ ಒಂದು ಪರಿ ಗುರುವಿನ ಅತಿಚಾರದ ಪರಿವರ್ತನೆ ಸಹ ಈ ತಿಂಗಳಲ್ಲಿ ಆಗಲಿದೆ. ಆ ಗುರುವಿನ ಅತಿಚಾರದ ಪರಿವರ್ತನೆಯ ಪ್ರತ್ಯೇಕವಾದ ವಿಡಿಯೋನ ನೀವು ವೀಕ್ಷಿಸಿಕೊಳ್ಳಿ. ಅದರಲ್ಲಿ ನಿಮಗೆ ರಾಶಿಗೆ ಆಗುವಂಥ ಗುರುವಿನ ಅತಿಚಾರದ ಪ್ರಭಾವ, ಅದರ ಸಂಪೂರ್ಣವಾದ ವಿಶ್ಲೇಷಣೆ ಸಹ ಮಾಡಲಾಗಿದೆ. ಈಗ ನಾವು ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಇರತಕ್ಕಂಥ ಸೂರ್ಯನಿಂದ ಎಲ್ಲ ಇತರ ಗ್ರಹಗಳೆಲ್ಲ ಯಾವ ರೀತಿ ಅನುಕೂಲವಾಗಿವೆ, ಯಾವುದು ಗ್ರಹಗಳು ಅನುಕೂಲವಾಗಿಲ್ಲ, ಅದನ್ನು ಈಗ ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡೋಣ. ಸೂರ್ಯನ ಬೆಂಬಲ ನಿಮಗೆ ಆರಂಭದಿಂದ ಹದಿನಾರರವರೆಗೆ ಇರುತ್ತೆ. ಅಲ್ಲಿ ಕನ್ಯಾ ರಾಶಿಯಲ್ಲಿರುವಂಥ ತೃತೀಯಸ್ಥನಾಗಿರುವಂಥ ಸೂರ್ಯನು ನಿಮಗೆ ಲಾಭವನ್ನು, ಜಯವನ್ನು, ಕೀರ್ತಿಯನ್ನು, ಆರೋಗ್ಯವನ್ನು, ಸುಖವನ್ನು ಕೊಡ್ತಾನೆ. ಗ್ರಹಗಳಿಗೆ ಅಧಿಪತಿ ಅಥವಾ ಲೋಕ ಆತ್ಮಸ್ವರೂಪನಾದಂಥ ಸೂರ್ಯನ ಬೆಂಬಲ ಅಂದರೆ ಅಪರೂಪಕ್ಕೆ ಸಿಗುವಂಥದ್ದು, ಯಾವಾಗಲೂ ಸಿಗೋದಿಲ್ಲ. ಅದು ನಿಮಗೆ ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಸಿಗುವಂಥ ಅವಕಾಶದಲ್ಲಿ ಈ ತಿಂಗಳ ಅಕ್ಟೋಬರ್ನಲ್ಲಿ ನಿಮಗೆ ಹದಿನಾರರವರೆಗೆ ಸೂರ್ಯನು ಕನ್ಯಾ ರಾಶಿಯಲ್ಲಿರುವಾಗ ಅನೇಕ ರೀತಿಯ ಶುಭ ಫಲವನ್ನು ಕೊಡ್ತಾನೆ. ಅನೇಕ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗುವುದಾಗಲಿ, ಅಥವಾ ಪ್ರಮುಖವಾದ ಈ ಭೂಮಿಗೆ ಸಂಬಂಧಿತ ಕೆಲಸ, ಅಥವಾ ಯಾವುದಾದ್ರು ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ, ಮನೆ ಭೂಮಿ ಕೊಳ್ಳುವಂಥದ್ದು, ಸರ್ಕಾರ ದಾಖಲೆಗಳು ಅಥವಾ ರಾಜಕೀಯ ಮೂಲ ಆಗುವಂಥ ಕೆಲಸ ಕಾರ್ಯಗಳು ಮುಂತಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಿದ್ರೆ ತಿಂಗಳ ಆರಂಭದಿಂದ ಹದಿನಾರರವರೆಗೂ ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಆಗ ಕ್ಷಿಪ್ರವಾಗಿ ಆಗ್ತದೆ. ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ಆಗದಿದ್ದಂಥ ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಆಗುವಂಥದ್ದಿರುತ್ತೆ. ಜೊತೆಗೆ ಯಾವುದೇ ರೀತಿಯ ಆಸ್ತಿ ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ ಅಥವಾ ಏನಾದ್ರು ಮಾತುಕತೆಗಳ ಮೂಲಕ ಅದನ್ನು ಅದನ್ನು ಏನೋ ರಾಜಿ ಸಂಧಾನ ಮಾಡಲಿಕ್ಕೆ ಮುಂತಾದ ಅವಕಾಶಗಳು ಈಗ ಒದಗಿ ಬರಲಿವೆ. ಆರೋಗ್ಯನು, ಹಣಕಾಸು ಅಥವಾ ಇನ್ನಿತರ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಉತ್ತಮ ಫಲಗಳನ್ನು ಸೂರ್ಯ ಭಗವಂತರು ನಿಮಗೆ ಹದಿನಾರವರೆಗೂ ನೀಡಲಿದ್ದಾರೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಹದಿನೇಳರಿಂದ ಸ್ವಲ್ಪ ನಿಮಗೆ ವಿರುದ್ಧ ಫಲಗಳು ಸೂರ್ಯನಿಂದ ವ್ಯಕ್ತವಾಗ್ಬೋದು. ನಿಮ್ಮ ರಾಶಿಗೆ ಚತುರ್ಥದಲ್ಲಿ ತುಲಾರಾಶಿಗೆ ಸೂರ್ಯನ ಪ್ರವೇಶ ಆಗುತ್ತೆ. ಆವಾಗ ಸ್ವಲ್ಪ ಹದಿನೇಳರ ಬಳಿಕ ನಿಮಗೆ ಮಾತಿನ ಚಕಮಕಿ, ಬಂಧುಗಳ ಜೊತೆಗೆ ವಿರಸ ಆಗುವಂಥದ್ದು, ಕಲಹ ವಾಗ್ವಾದಗಳು ಆಗುವಂಥದ್ದು, ಮನೆಯಲ್ಲಿಯೂ ಕಲಹ, ವೃತ್ತಿ ಜಾಗದಲ್ಲೂ ಕಲಹ ಬರುವಂಥದ್ದು, ಇತರರು ನಿಮ್ಮನ್ನು ದ್ವೇಷ ಮಾಡೋದಾಗಲಿ, ಇತರರು ನಿಮ್ಮ ವಿರುದ್ಧ ದೂರನ್ನು ಕಂಪ್ಲೇಂಟನ್ನು ಕೊಡೋದಾಗಲಿ ಮುಂತಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಮಾತು ನಡವಳಿಕೆ ಬಗ್ಗೆ ಎಚ್ಚರ ಬೇಕಾಗತ್ತೆ. ಸೂರ್ಯನ ಬೆಂಬಲ ನಿಮಗೆ ಹದಿನೇಳರಿಂದ ಇರುವುದಿಲ್ಲ. ಇನ್ನು ಸೂರ್ಯನ ಬಳಿಕ ನಾವು ಮುಂದೆ ಗಮನಿಸುವಂಥದ್ದು ಮಂಗಳನ ವಿಚಾರ. ಮಂಗಳನು ನಿಮಗೆ ತಿಂಗಳು ಪೂರ್ತಿಯಾಗಿ ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡುವಂಥ ಸ್ಥಾನದಲ್ಲಿರುವುದಿಲ್ಲ. ಆರಂಭದಲ್ಲಿ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿಯೂ, ಆ ಬಳಿಕ ಇಪ್ಪತ್ತೇಳರಿಂದ ನಿಮ್ಮ ರಾಶಿಗೂ ಪಂಚಮದಲ್ಲೂ ಮಂಗಳನು ಬರ್ತಿದ್ದಾನೆ. ಹಾಗಾಗಿ ಎರಡೂ ಸ್ಥಾನಗಳು ನಿಮಗೆ ಮಾತಿನ ಚಕಮಕಿಯನ್ನು, ಕಲಹ ವಾಗ್ವಾದವನ್ನು ಸೂಚನೆ ಮಾಡುತ್ತೆ. ಕಿರಿಯರಲ್ಲಿ ಕಲಹ ಬರ್ಬೋದು, ಹಿರಿಯರಲ್ಲೂ ಕಲಹ ಬರ್ಬೋದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಇನ್ನು ಕೆಲವರಿಗೆ ಸ್ವಲ್ಪ ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ವಿವಾದದಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು ಅಥವಾ ನಿಮ್ಮದೇ ಸ್ವಯಂಕೃತ ಅಪರಾಧ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು. ಈಗ ನೋಡ್ತೇನೆ ನಾವು ಬೇಕಾದಷ್ಟು ಆನ್ಲೈನ್ ವಂಚನೆ ಅಂತ ಹೇಳಿದ್ರೆ ಅಂಥ ಆನ್ಲೈನ್ ವಂಚನೆಗಳಿಗೆ ಸಹ ಬೀಳ್ ಬಲಿ ಬೀಳುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಮಾತು, ನಡವಳಿಕೆ, ಕಲಹ, ವಾಗ್ವಾದ ಆಗದಂತೆಯೂ ಹಣಕಾಸಿನ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆ ನಿಮಗೆ ಮಂಗಳನು ಎಚ್ಚರಿಕೆ ಕೊಟ್ಟಿದ್ದಾನೆ. ಹಾಗೆ ಮಂಗಳನ ವಿಚಾರ ಸ್ವಲ್ಪ ಮುನ್ನೆಚ್ಚರವಾಗಿ ಇರಬೇಕು. ಇನ್ನು ನಿಮಗೆ ಬುಧನ ಅನುಗ್ರಹ ಈ ತಿಂಗಳ ಇಪ್ಪತ್ನಾಲ್ಕರವರೆಗೂ ಇರುತ್ತೆ. ಆರಂಭದಿಂದ ಇಪ್ಪತ್ನಾಲ್ಕರವರೆಗೂ ಅಲ್ಲಿ ಬುಧನ ವಿಶೇಷವಾದ ಒಲವು ನಿಮಗೆ ಸಿಗಲಿದೆ. ನಮಗೆ ಲಾಭ, ಜಯ, ಸುಖಗಳು ಸಿಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವರ ಒಂದು ಪ್ರತಿಭೆಗೆ ಪುರಸ್ಕಾರಗಳು ಬರುವಂಥದ್ದು, ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥದ್ದು, ಶುಭ ಕಾರ್ಯಗಳು ನಿಗದಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಅನೇಕ ರೀತಿಯ ಉತ್ತಮ ಫಲಗಳನ್ನು ಬುಧನು ನಿಮಗೆ ಇಪ್ಪತ್ತ ಮೂರರವರೆಗೂ ಕೊಡಲಿದ್ದಾನೆ. ಇಪ್ಪತ್ನಾಲ್ಕಕ್ಕೆ ಆತನ ರಾಶಿ ಪರಿವರ್ತನೆ ಆದ ಬಳಿಕ ಕೆಲವೊಂದು ಸಣ್ಣ ಪುಟ್ಟ ಅಡೆತಡೆಗಳು, ಏರುಪೇರಿನ ಘಟನೆಗಳು ಇಪ್ಪತ್ನಾಲ್ಕರ ಬಳಿಕ ಆಗ್ಬೋದಾಗಿದೆ. ಇನ್ನು ಗುರುವಿನ ವಿಚಾರ ಗಮನಿಸಿದರೆ ಆರಂಭದಲ್ಲಿ ನಿಮಗೆ ಗುರು ವ್ಯಯಸ್ಥಾನದಲ್ಲೂ, ಜೊತೆಗೆ ಅತಿಚಾರದಿಂದ ಆತನು ನಿಮ್ಮ ರಾಶಿಗೂ ಬರಲಿದ್ದಾನೆ. ಮಿಥುನ ರಾಶಿಯಲ್ಲಿದ್ದಂತಹ ಗುರು ಆತನು ನಿಮ್ಮ ಜನ್ಮರಾಶಿಗೆ ಹದಿನೆಂಟರಿಂದ ಹದಿನೆಂಟರ ರಾತ್ರಿ ಬಳಿಕ ಹತ್ತೊಂಬತ್ತರಿಂದ ಬರಲಿದ್ದಾನೆ. ಈ ಎರಡೂ ಚಲನೆಗಳು ನಿಮಗೆ ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡೋದಿಲ್ಲ, ವಿರುದ್ಧ ಫಲಗಳನ್ನು ಕೊಡುವಂಥ ಸಾಧ್ಯತೆ ಬರುತ್ತೆ. ಅಂದರೆ ಕೆಲವೊಬ್ಬರಿಗೆ ನಿಮಗೆ ಮಾತಿನ ಚಕಮಕಿ, ಅನು ಅನುಮಾನಾಸ್ಪದ ಘಟನೆಗಳು, ನಿಮ್ಮ ಮೇಲೆ ಇತರರು ನಿಮಗೆ ಅನುಮಾನದ ಒಂದು ವ್ಯಕ್ತವನ್ನು ಪಡಿಸಿ ನಿಮಗೆ ಸಾರ್ವಜನಿಕ ಸಮೂಹದಲ್ಲಿ ಅವಮಾನ ಮಾಡುವಂಥ ಘಟನೆ, ಜೊತೆಗೆ ಗುರು ಹಿರಿಯರಲ್ಲಿ ವಿರೋಧ ಬರುವಂಥದ್ದು, ನಿಮ್ಮಲ್ಲಿ ನಕಾರಾತ್ಮಕ ಭಾವನೆ, ನಾಸ್ತಿಕ ಭಾವನೆ ಉತ್ಪನ್ನ ಆಗುವಂಥದ್ದು, ಮನಸ್ಸಿನಲ್ಲಿ ಭಯ ಆತಂಕ ಮೂಡುವಂಥದ್ದು, ಇತರರ ಜೊತೆಗೆ ನಿಮಗೆ ಏನಾದರೂ ವಾಗ್ವಾದ ಕಲಹಗಳು ಹೆಚ್ಚಳ ಆಗುವಂಥದ್ದು, ಅಥವಾ ಕೆಲವೊಮ್ಮೆ ನಿಮಗೆ ಮನಸ್ಸಿನಲ್ಲಿ ನಕಾರಾತ್ಮಕ ಚಿಂತನೆ ಅಥವಾ ಮನಸ್ಸಿನ ಒತ್ತಡದಿಂದ ನೀವು ಸಿಟ್ಟಿನ ಭರದಲ್ಲಿ ಯಾವುದೇ ರೀತಿಯ ಆವೇಶಭರಿತವಾದ ಮಾತುಗಳನ್ನು ಆಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಬಳಸುವಂಥದ್ದು ಮುಂತಾದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಗುರುವಿನ ಒಂದು ವೈರುಧ್ಯ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಜೊತೆಗೆ ಅತಿಚಾರದಿಂದ ನಿಮಗೆ ಸ್ವಲ್ಪ ಅಡ್ಡ ಪರಿಣಾಮನೇ ಆಗ್ಬೋದು ಹೊರತು ಯಾವುದೇ ರೀತಿಯ ಒಳ್ಳೆಯ ಪರಿಣಾಮ ಆಗೋದಿಲ್ಲ. ಕೆಲವೊಂದು ರಾಶಿಗೆ ಒಳ್ಳೆಯ ಪರಿಣಾಮ ಆಗುತ್ತೆ. ಉದಾಹರಣೆ, ಕೆಲವೊಂದು ರಾಶಿಗೆ ಗುರುಬಲ ತಾತ್ಕಾಲಿಕವಾಗಿ ಬರುವಂಥದ್ದು, ಕೆಲವೊಂದು ರಾಶಿಗೆ ಹಣಕಾಸಿನ ವಿಚಾರ, ಕೆಲವೊಂದು ರಾಶಿಗೆ ವಿದ್ಯೆಯ ವಿಚಾರ ಆಗ್ಬೋದು. ಆದರೆ ನಿಮಗೆ ಗುರು ಈಗ ಅಷ್ಟೊಂದು ಅನುಕೂಲವಾಗಿ ಫಲವನ್ನು ಕೊಡೋದಿಲ್ಲ. ಅಕ್ಟೋಬರ್ನಲ್ಲಿ ವಿರುದ್ಧ ಪರಿಣಾಮಗಳು ಆಗುವ ಕಾರಣ ಮಾತು, ಹಣಕಾಸು, ನಡವಳಿಕೆ, ಆರೋಗ್ಯ, ಬಾಂಧವ್ಯ ಅಂದರೆ ರಿಲೇಷನ್ಶಿಪ್ ಇದರ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕಾಗತ್ತೆ.
ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ನಿಮಗೆ ತಿಂಗಳು ಪೂರ್ತಿ ಶುಕ್ರನ ಬೆಂಬಲ ಇದೆ. ಆರಂಭದಲ್ಲಿ ಒಂಬತ್ತನೇ ತಾರೀಕುವರೆಗೂ ಶುಕ್ರನು ಸಿಂಹದಲ್ಲಿರುವಾಗ ನಿಮಗೆ ಧನಸ್ಥಾನಸ್ಥನಾಗಿಯೂ, ಆ ಬಳಿಕ ಆತನ ಒಂದು ಕನ್ಯಾ ರಾಶಿಗೆ ಪ್ರವೇಶ ಆಗುತ್ತೆ. ಹತ್ತರಿಂದ ಹತ್ತನೇ ತಾರೀಕಿಂದ ಸೊ ನಿಮಗೆ ಆತನು ತೃತೀಯಸ್ಥನಾಗಿಯೂ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ. ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ನಿಮಗೆ ಅಪೇಕ್ಷೆ ಪಟ್ಟಂತಹ ಸಮಯದಲ್ಲಿ ಉತ್ತಮವಾದ ಹಣಕಾಸು ಅರಿವಾಗುತ್ತೆ. ಇಷ್ಟಪಟ್ಟಂತಹ ವಸ್ತ್ರ, ಆಭರಣ, ಯಂತ್ರ, ಉಪಕರಣಗಳನ್ನು ಕೊಳ್ಳುವಂಥ ಅವಕಾಶ ಒದಗಿ ಬರುತ್ತೆ ಶುಕ್ರನ ಅನುಗ್ರಹದಿಂದ. ಜೊತೆಗೆ ದೂರ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರೆ ಹೋಗುವಂಥ ಅವಕಾಶ, ಜೊತೆಗೆ ವಿದೇಶ ಪ್ರಯಾಣ ಮುಂತಾದ ಅವಕಾಶಗಳು ಒದಗಿ ಬರ್ಬೋದಾಗಿದೆ. ಹಾಗಾಗಿ ಅಕ್ಟೋಬರ್ ತಿಂಗಳು ನಿಮಗೆ ಶುಕ್ರನು ಅತ್ಯಂತ ಉತ್ತಮವಾದ ಆಶೀರ್ವಾದ ಮಾಡ್ತಿದ್ದಾನೆ. ಹಣಕಾಸು ಲಾಭ, ಜಯ, ಯಶಸ್ಸು, ಕೀರ್ತಿ ಸಹ ನಿಮಗೆ ಶುಕ್ರನು ಕೊಳ್ಳಲಿದ್ದಾನೆ. ಇನ್ನು ಆ ಬಳಿಕ ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರಿಂದ ನಿಮಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಇರುವುದಿಲ್ಲ. ವಿರುದ್ಧವಾದ ಫಲಿತಾಂಶಗಳು ಅವರು ವಕ್ರಗತಿಯಲ್ಲಿ ಇದ್ದಾಗಲೂ ಸಹ ಆ ವಕ್ರಗತಿಯಲ್ಲಿ ಇದ್ದಾಗಲೂ ನಿಮಗೆ ಅನೇಕ ರೀತಿಯ ಅಡ್ಡ ಪರಿಣಾಮಗಳು, ದುಃಖದ ವಾರ್ತೆಗಳು ಕೇಳುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ವಿಘ್ನಗಳು ಬರುವಂಥದ್ದು, ಜೊತೆಗೆ ಈ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಕಾಣುವಂಥದ್ದು. ಅದೇ ರೀತಿ ನಿಮಗೆ ಕೆಲವರಿಗೆ ವೆಯ್ಟ್ ಲಾಸ್ ಅಂದರೆ ತೂಕವನ್ನು ಕಳೆದುಕೊಳ್ಳುವಂಥ ಅನುಭವಗಳು ಕೆಲವರಿಗೆ ಆಗುವಂಥ ಮುಂತಾದ ಘಟನೆಗಳು ಶನಿ ಮಹಾರಾಜರಿಂದ ಆಗ್ಬೋದು. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗಲೂ ರಾಹು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಅಷ್ಟಮದಲ್ಲಿರುವಂಥ ರಾಹುವಿನ ಕಾರಣವಾಗಿ ಆರೋಗ್ಯ ಸಮಸ್ಯೆಗಳು, ಜೊತೆಗೆ ಏನಾದ್ರು ಆಹಾರ ದೋಷ, ನೀರಿನ ದೋಷದಿಂದ ಏನಾದ್ರು ಅನಾರೋ ಅನಾರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು, ಜೊತೆಗೆ ಹಣಕಾಸಿನ ನಷ್ಟ ನಿಮಗೆ ಆಗುವಂಥದ್ದು, ಮನಸ್ಸಲ್ಲಿ ಭಯ, ಆತಂಕ ಮೂಡುವಂಥದ್ದು. ಹಾಗಾಗಿ ತನುಮಾನ ಧನದ ಮೇಲೆ ಅಡ್ಡ ಪರಿಣಾಮ ರಾಹು ಈ ತಿಂಗಳಲ್ಲಿ ಬೀರ್ಬೋದು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ನಿಮಗೆ ಧನಸ್ಥಾನದಲ್ಲಿ ಕುಳಿತಂತಹ ಕೇತು ಅನೇಕ ರೀತಿಯ ನಿಮಗೆ ಏರುಪೇರು ಮುನಿಸುಗಳಿಗೆ ಕಾರಣ ಆಗ್ಬೋದು. ಸಿಂಹದಲ್ಲಿರುವಂತಹ ಕೇತುವಿನಿಂದ ಪರಿಣಾಮವಾಗಿ ನಿಮಗೆ ಕೆಲವೊಮ್ಮೆ ಆಕಸ್ಮಿಕವಾದ ನಷ್ಟಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ವಿವಾದಗಳು ಮೂಡುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಮೂಡುವಂಥದ್ದು, ಅಥವಾ ನಿಮಗೆ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ಇವೆಲ್ಲವೂ ಕೇತುವಿನಿಂದ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ವಿಚಾರ ಬಗ್ಗೆ ಎಚ್ಚರ ಗಮನಿಸಬೇಕು. ಇವೆಲ್ಲವೂ ಈ ಅಕ್ಟೋಬರ್ ತಿಂಗಳಲ್ಲಿ ಸೂರ್ಯನಿಂದ ಆರಂಭಿಸಿ ರಾಹು ಕೇತುಗಳವರೆಗೂ ನಿಮಗೆ ಯಾವ ರೀತಿ ಗ್ರಹ ಬೆಂಬಲ ಇದೆ ಅನ್ನೋದು ಎಂಟು ಗ್ರಹಗಳ ಫಲವನ್ನು ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡಲಾಯಿತು. ಇನ್ನು ಈಗ ನವ ಒಂಬತ್ತನೇ ಗ್ರಹವಾಗಿ ಬರುವಂತಹ ಅಲ್ಲಿ ಚಂದ್ರ ಅಥವಾ ಕ್ಷಿಪ್ರವಾಗಿ ರಾಶಿ ಬದಲಿಸುವಂತಹ ಗ್ರಹ, ಎರಡೆರಡು ದಿನಕ್ಕೂ ಚಂದ್ರನ ರಾಶಿ ಬದಲಾಗ್ತಾ ಇರುತ್ತೆ. ಹಾಗೆ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಇರುವುದಿಲ್ಲ ಅನ್ನೋ ಗಮನಿಸೋಣ. ಆರಂಭದ ದಿನ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಅಕ್ಟೋಬರ್ ಒಂದರಂದು ಲಾಭ, ಸುಖ, ಜಯ ನಿಮಗೆ ಸಿಗಲಿದೆ, ಇಷ್ಟಾರ್ಥ ಸಿದ್ಧಿ ಆಗಲಿದೆ. ಮತ್ತು ಎರಡು ಮೂರು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಲಾಭ, ಜಯ, ಸುಖವನ್ನು, ಶಾಂತಿಯನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ ಕಂಡುಬರುತ್ತೆ ಎರಡು ಮೂರರಲ್ಲಿ. ನಾಲ್ಕು ಐದು ಮಿಶ್ರ ಫಲಗಳ ಸೂಚನೆ. ನಾಲ್ಕು ಐದರಲ್ಲಿ ಕಲಹ, ವಾಗ್ವಾದ ಆಗ್ಬೋದು. ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಹಾಗೆಂದು ಇತರ ಗ್ರಹಗಳಿಂದ ನಮಗೆ ಸಿಗುವಂಥ ಒಳ್ಳೆಯ ಫಲಿತಾಂಶ ಖಂಡಿತ ಸಿಕ್ಕೇ ಸಿಗುತ್ತೆ. ಇದು ಕೇವಲ ಈ ಡೇಟ್ಗಳು ಚಂದ್ರನ ಒಂದು ಬೆಂಬಲದ ವಿಚಾರವಾಗಿ ಮಾತ್ರ ಹೇಳ್ತೇನೆ. ಇನ್ನು ಆರು ಏಳು ಸಹ ನಿಮ್ಮ ಪಾಲಿಗೆ ಮಿಶ್ರ ಫಲಗಳ ಸೂಚನೆ. ಖರ್ಚು ವೆಚ್ಚಗಳು ಹೆಚ್ಚಳಾಗ್ತವೆ. ಯಾವುದೇ ಪರ್ಚೇಸ್ ಮಾಡುವ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ನಿಮ್ಮದೇ ತಪ್ಪಿನಿಂದ ಹೆಚ್ಚಿನ ಒಂದು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ನಿಮಗೆ ಕೊಟ್ಟಂತಹ ಯಾವುದೇ ರೀತಿಯ ಮೌಲ್ಯ ಅಪಮೌಲ್ಯದ ವಸ್ತುಗಳು ನಿಮಗೆ ಬರೋದಾಗಲಿ ಆಗುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು ಆರು ಏಳರಲ್ಲಿ.
ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಚಂದ್ರನು ನಿಮ್ಮ ರಾಶಿಯಾಧಿಪತಿ ಸಹ ಅವನೇ ಆಗಿರೋ ಕಾರಣ ನಿಮಗೆ ವಿಶೇಷವಾದ ಲಾಭ, ಸುಖ, ಜಯ ಬರುತ್ತೆ. ಕೆಲವರಿಗೆ ವಿದೇಶದ ಅವಕಾಶ ಅಥವಾ ಉನ್ನತ ಶಿಕ್ಷಣದ ಅವಕಾಶ, ಉನ್ನತ ಹುದ್ದೆ ಸಿಗುವಂಥ, ಉದ್ಯೋಗ ಸಿಗುವಂಥ ಅವಕಾಶ, ವಸ್ತ್ರಾಭರಣ, ಯಂತ್ರ ಉಪಕರಣಗಳನ್ನು ಕೊಳ್ಳುವಂಥ ಅವಕಾಶ ಎಂಟು ಒಂಬತ್ತರಲ್ಲಿ ಬರುತ್ತೆ. ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಅತ್ಯಂತ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಕ್ಷಿಪ್ರವಾಗಿ ನಿಮ್ಮೆಲ್ಲ ಕಾರ್ಯಾಚರಣೆಗೆ ಆ ಒಂದು ಗ್ರಹಗಳ ಬೆಂಬಲ ನಿಮಗೆ ಹತ್ತು ಹನ್ನೊಂದರಲ್ಲಿ ಸಿಗಲಿವೆ. ಹನ್ನೆರಡು ಹದಿಮೂರು ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. ಕೆಲವೊಮ್ಮೆ ಏರುಪೇರಿನ ಘಟನೆಗಳು ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಮಾಡಿದಂತಹ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆಗಳು ಬರ್ಬೋದು ಹನ್ನೆರಡು ಹದಿಮೂರರಲ್ಲಿ. ಹದಿನಾಲ್ಕು ಹದಿನೈದು ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಸಿಗ್ತಾ ಇರುತ್ತೆ. ಹದಿನಾಲ್ಕು ಹದಿನೈದು ಹದಿನಾರು ಮೂರು ದಿನಗಳು ಸಹ ನಿಮಗೆ ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಜನ್ಮಸ್ಥ ಬರುವಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಜೊತೆಗೆ ದೇವತಾ ಕ್ಷೇತ್ರಗಳ ಸಂದರ್ಶನದ ಯೋಗವನ್ನು ಸಹ ಕೊಡ್ತಾನೆ. ಆ ಬಳಿಕ ಹದಿನೆಂಟು ಹದಿನೇಳು ಹದಿನೆಂಟು ಮಿಶ್ರ ಫಲಗಳ ಸೂಚನೆ. ಹದಿನೇಳು ಹದಿನೆಂಟರಲ್ಲಿ ಕಷ್ಟ ನಷ್ಟಗಳು ಆಗುವಂಥದ್ದು, ಆಕಸ್ಮಿಕ ನಷ್ಟಗಳು ಆಗುವಂಥದ್ದು, ಪ್ರಯತ್ನದಲ್ಲಿ ವೈಫಲ್ಯಗಳು ಬರ್ಬೋದಾಗಿದೆ. ಮಾತಿನ ಚಕಮಕಿ, ವಾಗ್ವಾದ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಆಗ್ಬೋದು. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಷ್ಟ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ ಬರುತ್ತೆ. ಇನ್ನು ಕಡೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂತಹ ಘಟನೆಗಳು ಹತ್ತೊಂಬತ್ತು ಇಪ್ಪತ್ತರಂದು. ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಮಾತಿನ ಚಕಮಕಿ, ಕಲಹ, ವಾಗ್ವಾದ, ಕಿರಿಯರಲ್ಲಿ ಕಲಹ, ಬಂಧುಗಳಲ್ಲಿ ಮಿತ್ರರಲ್ಲಿ ಕಲಹ ಆಗುವಂಥದ್ದು. ದೀರ್ಘಕಾಲದಿಂದ ಮಿತ್ರರಾಗಿದ್ದವರು ಈಗ ನಿಮಗೆ ವಿರುದ್ಧವಾದ ಶತ್ರುತ್ವದ ಸ್ಥಾನವನ್ನು ಬರುವಂಥದ್ದು ಆಗುತ್ತೆ. ಹಾಗಾಗಿ ಮನಸ್ಸಿಗೆ ಸ್ವಲ್ಪ ಇರಿಸು ಮುರುಸಿನ ಘಟನೆಗಳು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆಗ್ಬೋದು. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಹ ಅಷ್ಟೇ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಮಾತಿನ ಚಕಮಕಿ, ಅವಮಾನಕರ ಘಟನೆ, ವಾಗ್ವಾದಗಳು ಆಗುವಂಥದ್ದು, ಕೆಲಸ ಕಾರ್ಯಗಳು ಸ್ವಲ್ಪ ಸ್ಥಗಿತ ಅಥವಾ ಎಲ್ಲ ನಿಮಗೆ ಸ್ಲೋ ಆಗುವಂಥ ಅನುಭವಗಳು ಆಗುವಂಥದ್ದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ. ಮತ್ತು ನಿಮಗೆ ಸುಧಾರಣೆ ಬರುವಂಥದ್ದು ಇಪ್ಪತ್ತಾರರಿಂದ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಎಲ್ಲ ಕಟಕ ರಾಶಿಯವರಿಗೆ ಲಾಭ, ಸುಖ, ಜಯ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ವ್ಯಾಪಾರದಲ್ಲಿ ಪ್ರಗತಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ನಿಮಗೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಆಗುತ್ತೆ. ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಸಪ್ತಮದಲ್ಲಿ ಬರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ದಾಂಪತ್ಯದಲ್ಲಿ ನಿಮಗೆ ವಿಶೇಷವಾದ ವಿಶೇಷವಾದ ಶುಭ ಫಲಗಳು ಆಗುವಂಥದ್ದು. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಹ ಅನೇಕ ಶುಭ ಫಲಗಳು ಆಗಲಿವೆ ಇಪ್ಪತ್ತೊಂಬತ್ತು ಮೂವತ್ತರಂದು. ಕೊನೆಯ ದಿನ ಮೂವತ್ತೊಂದು ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಮನಸ್ಸಲ್ಲಿ ಆತಂಕ, ಚಿಂತೆ, ಭಯಗಳು ಮೂಡಬಹುದಾಗಿದೆ. ಹಾಗಾಗಿ ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಅಕ್ಟೋಬರ್ ಒಂದರಿಂದ ಮೂವತ್ತೊಂದರವರೆಗೂ ನಿಮಗೆ ಯಾವುದೇ ದಿನಗಳ ಚಂದ್ರನು ಅನುಕೂಲವಾಗಿದ್ದಾನೆ, ಯಾವ ದಿನಗಳಲ್ಲಿ ಚಂದ್ರನ ಅಷ್ಟೊಂದು ಪೂರಕವಾಗಿರ್ತಾರೆ ಅನ್ನೋದರ ಸಂಕ್ಷಿಪ್ತವಾದ ಮುನ್ನೋಟವನ್ನು ನೋಡಿದ್ದಾಗಿದೆ. ಇನ್ನು ಇವೆಲ್ಲವನ್ನು ಗಮನಿಸಿದಾಗ ಈ ತಿಂಗಳನ್ನು ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ಅಲ್ಲಿ ನೀವು ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ಈ ತಿಂಗಳ ಹದಿನಾರರವರೆಗೆ ಬಳಸ್ಕೋಬೋದು. ಯಾಕಂದರೆ ಹದಿನೇಳರಿಂದ ನಿಮಗೆ ಅಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ. ಹಾಗಾಗಿ ಆ ಹದಿನೇಳರಿಂದ ನಿಮಗೆ ಸೂರ್ಯನ ಬೆಂಬಲ ಇರುವುದಿಲ್ಲ. ಇವೇ ವಿಚಾರ ಗಮನಿಸಿದಾಗ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ನೀವು ಹದಿನಾರರವರೆಗೆ ಬಳಸಿಕೊಳ್ಳುವಂಥದ್ದು.
ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಆ ಬುಧನ ಅನುಕೂಲವನ್ನು ಸೂಚಿಸುತ್ತೆ. ಇಪ್ಪತ್ತ್ಮೂರನೇ ತಾರೀಕುವರೆಗೂ ನಿಮಗೆ ಬುಧನ ಪೂರಕವಾಗಿದ್ದರೆ ಅಕ್ಟೋಬರ್ ಒಂದರಿಂದ ಇಪ್ಪತ್ತ್ಮೂರವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಅಲ್ಲಿ ಇಪ್ಪತ್ತ್ಮೂರವರೆಗೂ ಬಳಸ್ಕೊಳ್ಳುವಂಥದ್ದು. ಇಪ್ಪತ್ತ್ನಾಲ್ಕರಿಂದ ನಿಮಗೆ ಆ ಒಂದು ಶ ಬುಧನ ಬೆಂಬಲ ಇರುವುದಿಲ್ಲ. ಅದೇ ರೀತಿ ಸೂ ನಿಮಗೆ ಶುಕ್ರನ ಬೆಂಬಲ ವರ್ಷ ಮಾಸ ಪೂರ್ತಿ ಇರಲಿದೆ. ಮಾಸ ಪೂರ್ತಿ ಇರುವಂಥ ಕಾರಣ ನೀವು ಆ ಶುಕ್ರನ ಬಣ್ಣವಾದ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ಮಾಸ ಪೂರ್ತಿ ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಆರೆಂಜ್, ಗ್ರೀನ್, ವೈಟ್ ಬಣ್ಣಗಳನ್ನು ನೀವು ಬಳಸಿಕೊಳ್ಳುವಂಥ ಅವಕಾಶ ಈ ತಿಂಗಳಲ್ಲಿ ಬರುತ್ತೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಸುಮಾರು ಹದಿನೇಳು ಡೇಟ್ಗಳು ನಿಮಗೆ ಚಂದ್ರನು ಪೂರಕವಾಗಿ ಬಂದಿದ್ದಾನೆ. ಆ ಹದಿನೇಳು ಡೇಟ್ಗಳಲ್ಲಿ ನೀವು ಚಂದ್ರನ ಸಂಕೇತವಾದ ಸ್ನೋ ಅಥವಾ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ಬಳಸಿಕೊಂಡು, ಆ ಹಿಮದ ಬಣ್ಣವನ್ನು ಬಳಸಿಕೊಂಡು ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಸಹ ಬಳಸಿಕೊಳ್ಬೋದಾಗಿದೆ. ಇವೆಲ್ಲವೂ ಕರ್ಕಾಟಕ ರಾಶಿಯ ಈ ಅಕ್ಟೋಬರ್ ತಿಂಗಳ ಸಂಕ್ಷಿಪ್ತವಾದ ಭವಿಷ್ಯ ವಿಶ್ಲೇಷಣೆ. ಇಲ್ಲಿ ಕೆಲವೊಂದು ದಿನಗಳು ನಿಮಗೆ ಉತ್ತಮ, ಕೆಲವೊಂದು ದಿನಗಳು ಮಧ್ಯಮ, ಕೆಲವೊಂದು ದಿನಗಳು ಸ್ವಲ್ಪ ಮಿಶ್ರ ಫಲಗಳು ವ್ಯಕ್ತವಾಗಿವೆ. ಅಲ್ಲದೆ ಕೆಲವೊಂದು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ಘಟನೆಗಳು ಜರುಗುತ್ತವೆ. ಅವೆಲ್ಲವೂ ನೀವು ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದ ಮೂಲಕ ಅದು ಪರಿಹಾರ ಮಾಡ್ಕೊಳ್ಬೋದು. ಆಸಕ್ತಿ ಉಳ್ಳವರು ಸಮೀಪ ಇರುವ ಯಾವುದೇ ದೇವರುಗಳ ಸಂದರ್ಶನ ಮಾಡ್ಬೋದು. ಅದೇ ರೀತಿ ಈ ಈಶ್ವರ, ಗಣೇಶ, ಸುಬ್ರಹ್ಮಣ್ಯ, ನರಸಿಂಹಸ್ವಾಮಿ, ದೇವಿ ಅಥವಾ ಅಮ್ಮನವರು, ಅದೇ ರೀತಿ ಹನುಮಾನ್, ಆಂಜನೇಯ, ನವಗ್ರಹ ಮುಂತಾದ ನಿಮಗೆ ಅನುಕೂಲವಾಗುವಂಥ ಯಾವುದೇ ರೀತಿಯ ದೇವತೆಗಳ ಸ್ತೋತ್ರ, ದೇವತೆಗಳ ದೇವರುಗಳ ಸಂದರ್ಶನ ಅಥವಾ ಅರಳಿ ಮರದ ಪ್ರದಕ್ಷಿಣೆ ಮುಂತಾದ ಸತ್ ಸದ್ವಿಚಾರಗಳನ್ನು ನೀವು ಆಚರಣೆ ಮಾಡ್ಕೊಳ್ಬೋದು. ಅದೇ ರೀತಿ ಆದ ಆಸಕ್ತಿ ಉಳ್ಳಂಥವರು ದಾನ ಧರ್ಮಗಳ ಮಾರ್ಗದ ಮೂಲಕ ಆಹಾರ ಧಾನ್ಯವನ್ನು ಸಿದ್ಧಪಡಿಸುವಂಥ ಯಾವುದೇ ರೀತಿಯ ಅಡುಗೆಯ ಪದಾ ಪದಾರ್ಥಗಳನ್ನು ಅಥವಾ ಈ ಹಣ್ಣು, ತರಕಾರಿ ಅಥವಾ ನವಗ್ರಹಗಳ ಧಾನ್ಯಗಳನ್ನು ಮುಂತಾದವುಗಳನ್ನು ಅಲ್ಲಿ ದಾನವಾಗಿ ಕೊಡ್ಬೋದಾಗಿದೆ. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ, ದಾನ ಮಾರ್ಗದ ಮೂಲಕ ನಿಮ್ಮ ದೋಷವನ್ನು ಕಳೆದುಕೊಳ್ಬೋದಾಗಿದೆ. ಒಟ್ಟಿನಲ್ಲಿ ಈ ಕಟಕ ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ ಆಶಾದಾಯಕವಾದ ಫಲಿತಾಂಶಗಳು ವ್ಯಕ್ತವಾಗಿವೆ. ಸೂರ್ಯ ಚಂದ್ರರ ಅನುಗ್ರಹ ಸಿಗುವಂಥದ್ದು, ಶುಕ್ರನ ಬುಧನ ಅನುಗ್ರಹ ಸಿಗುವಂಥದ್ದು ಅಪೂರ್ವದ ಅವಕಾಶ ಬಂದಿದೆ. ಎಲ್ಲ ಕಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಆಯುರಾರೋಗ್ಯ ಸಿಗುತ್ತೆ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.